ಡಾರ್ಲಿಂಗ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. R C B versus M I match ಏನ್ ಗುರು ಹಿಂಗಾಗೋಯ್ತು? ನಮ್ಮ ಆರ್ ಸಿ ಬಿ ಬರ್ತಾನೆ ಇಲ್ವಲ್ಲ ಗುರು ಫಾರ್ಮ್ಗೆ. ಹೊಡ್ಸ್ಕೊಂಡ್ರೆ ನಾಯಿ ಹೊಡ್ಸ್ಕೊಂಡಂಗ್ ಹೊಡ್ಸ್ಕೊಳ್ತಾರೆ. ಯಪ್ಪ, ಎಂತ ಆಗ್ತಿದೆ ಮ್ಯಾಚ್ ನಲ್ಲಿ ಗೊತ್ತಾಗ್ತಾನೆ ಇಲ್ಲ ಗುರು. ಸೊ ಈ ಮ್ಯಾಚ್ ನಲ್ಲಿ ಏನೇನಾಗಿದೆ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವಿನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗ್ಬಿಡಿ. ಪಕ್ಕದಲ್ಲೇ ಇರುವಂತ ಬೆಲ್ ಐಕನ್ ಒತ್ಬಿಟ್ಟು ಆಲ್ ಅನ್ನು ಸೆಲೆಕ್ಷನ್ ಮಾಡ್ಬಿಟ್ಟು ಈ ವಿಡಿಯೋಗೆ ಒಂದು ಲೈಕ್ಸ್ ಮಾಡ್ಬಿಡಿ ಗುರು. ಸತತ ಸೋಲಿನ ಸುಳಿಯಲ್ಲಿ ಸಿಲ್ಕಾಕೊಂಡಿರೋದು ಆರ್ ಸಿ ಬಿ ತಂಡ ಗೆಲುವಿಗಾಗಿ ಹುಡುಕಾಡ್ತಾ ಇದ್ದಾರೆ ಗುರು. ಪಂಜಾಬ್ ಮೇಲೆ ಗೆದ್ದಂತ ಒಂದು ಮ್ಯಾಚ್ ಬಿಟ್ರೆ ಇನ್ನ ಯಾವ ಮ್ಯಾಚ್ ಕೂಡ ಗೆದ್ದೇ ಇಲ್ಲ ನಮ್ಮ ಆರ್ ಸಿ ಬಿ ತಂಡ. ಆಲ್ಮೋಸ್ಟ್ ಈ ಸೀಸನ್ ನ ಮರೆಯೋ ಸ್ಟೇಜ್ಗೆನೆ ತಲುಪಿದೀವಿ ಗುರು. ಈ ರೀತಿ ಆಡಿದ್ರೆ ಇನ್ ಎಲ್ಲಿ ಹೋಗ್ತೀವಿ ಗುರು? ಪ್ಲೇ ಆಫ್ಗೂ ಕೂಡ ಕ್ವಾಲಿಫಿಕೇಶನ್ ನಾವು ಆಗೋದಿಲ್ಲ. ಬಟ್ ಓಪನಿಂಗ್ ಬಂದಂತ Faf du Plessis versus Virat Kohli ಅವರು ಬೇಗನೆ ಔಟ್ ಆಗ್ತಾರೆ ಗುರು. ಖಂಡಿತ ಎಲ್ಲಾ ದಿನನೂ ಕೂಡ ಆಡೋದಿಕ್ಕೆ ಆಗೋದಿಲ್ಲ. ViratKohli ಅವ್ರ ಬಗ್ಗೆ ನಾವು ಬ್ಲೋ ಮಾಡೋದಿಕ್ ಕೂಡ ಆಗೋದಿಲ್ಲ ಗುರು. ಬಟ್ ಡುಪ್ಲೆಸಿಸ್ ಅವರು ನಲವತ್ತು ಬಾಲ್ನಲ್ಲಿ ಅರವತ್ತು ರನ್ ಹೊಡಿತಾರೆ ಗುರು. ಸೊ ಇದ್ಯಾಕೋ ಈ ರೀತಿ ಆಟ ಆಡ್ತಿದ್ದಾರೆ ಡುಪ್ಲೆಸಿಸ್ ಗೊತ್ತಾಗ್ತಿಲ್ಲ ಗುರು. ಡುಪ್ಲೆಸಿಸ್ ಆಟ ಇದಲ್ಲ, ಕಚ್ಕೊಂಡ್ರೆ ನಾಯಿ ರುಬ್ದಂಗ್ ರುಬ್ಬೇಕು ಗುರು. ಇದೇನ್ ಗುರು ಬಾಲ್ ಟು ಬಾಲ್ ರನ್ ಆಡ್ಕೊಂಡು ಈ ಪಿಚ್ ನಲ್ಲಿ ಗೆಲ್ಬೇಕು ಅಂದ್ರೆ ಅಥವಾ ಅವ್ರ ಮೇಲೆ ಪ್ರೆಷರ್ ಹಾಕ್ಬೇಕು ಅಂತ ಆಗಿದ್ರೆ ಖಂಡಿತ ಇನ್ನೊಂದು ಇಪ್ಪತ್ತು ಮೂವತ್ತು ರನ್ ಎಕ್ಸ್ಟ್ರಾ ಬೇಕಾಗಿತ್ತು ಅಂತ ನನ್ಗೆ ಅನ್ನಿಸ್ತು ಗುರು. ಇನ್ನು will Jacks ಅವರು ಆರು ಬಾಲ್ ನಲ್ಲಿ ಎಂಟು ರನ್ ಹೊಡೆದ್ಬಿಟ್ಟು ಔಟ್ ಆಗ್ತಾರೆ. ಫಸ್ಟ್ ಮ್ಯಾಚ್ ಖಂಡಿತ ಇದ್ದೇ ಇರುತ್ತೆ ಗುರು ಆ ನರ್ವಸ್ನೆಸ್ ಇಂಥ ಒಂದು ಬಿಗ್ ಸ್ಟೇಜ್ ನಲ್ಲಿ. Will Jacks ಅವ್ರಿಗೆ ಇನ್ನೂ ಕೂಡ ಚಾನ್ಸಸ್ ನ ಕೊಡಬಹುದಾಗಿದ್ದೇ ಗುರು. ನೋಡೋಣ ಬ್ಯಾಕಪ್ ಇನ್ನು ಎಷ್ಟು ಮಾಡ್ತಾರೆ ಅಂತ. ಆರ್ ಪಟಿದಾರ್ ಅವರು ಐವತ್ತು ರನ್ ಹೊಡಿತಾರೆ ಗುರು ಇಪ್ಪತ್ತ ಆರು ಬಾಲ್ನಲ್ಲಿ. ಖಂಡಿತ ಇಂಥ ಆಟ ನಾವು ಎಕ್ಸೆಪ್ಟ್ ಮಾಡ್ತೀವಿ ಗುರು. ಇಪ್ಪತ್ತಾರು ಬಾಲ್ನಲ್ಲಿ ಐವತ್ತು ರನ್, ಇಪ್ಪತ್ತೆರಡು ಬಾಲ್. ಸೊ ಇಷ್ಟರಲ್ಲೆಲ್ಲ ಫಿಫ್ಟಿ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದಾಗಿರುತ್ತೆ. ಇನ್ನು ಮ್ಯಾಕ್ಸಿ ಅವ್ರದ್ದು ಅದೇ ರಾಗ ಅದೇ ಕತೆ, ನಾನೇನು ಮಾಡುವೇನೋ ಅದೇನೇ ಮಾಡ್ತೀನಿ ಅಂದ್ಬಿಟ್ಟು ನಾಲ್ಕು ಬಾಲ್ನಲ್ಲಿ ಸೊನ್ನೆನ ಸುತ್ಕೊಂಡು ಹೋಗಿದ್ದಾರೆ ಗುರು. ಅಟ್ಲೀಸ್ಟ್ ರನ್ ಕೂಡ ಕಲೆಕ್ಷನ್ ಮಾಡ್ಲಿಲ್ಲ ನಮ್ಮ ಮ್ಯಾಕ್ಸಿ ಇವತ್ತು. ಬಟ್ ನಮ್ಮ ಡಿ ಕೆ ಧ್ವಂಸ ಮಾಡ್ ಹಾಕ್ಬಿಟ್ರು ಅಂತ ಹೇಳ್ಬೋದು ಗುರು. ಆರ್ ಸಿ ಬಿ ಆಪತ್ ಬಾಂಧವನಾಗಿ ಮೂಡ್ತಾ ಇರೋದು ಡಿ ಕೆ. ಸೊ ಯಾಕೆ ರಿಟೈರ್ಮೆಂಟ್ ಅನೌನ್ಸ್ಮೆಂಟ್ ಮಾಡಿದ್ರು ಅಂತಾನೆ ಗೊತ್ತಾಗ್ಲಿಲ್ಲ ಗುರು. ಈ ತರ ಅದ್ಭುತವಾದ ಫಾರ್ಮ್ ನಲ್ಲಿ ಇರ್ಬೇಕಾದ್ರೆ ಡಿ ಕೆ ಅವರ ರಿಟೈರ್ಮೆಂಟ್ ಬೇಕಾಗಿತ್ತ ಅಂತ ಅನ್ನಿಸುತ್ತೆ ಗುರು. ಯಾಕಂದ್ರೆ ಅಷ್ಟು ಚೆನ್ನಾಗಿ ಆಡ್ತಿದ್ದಾರೆ. ಇನ್ನೂ ಎರಡ್ ಮೂರು ವರ್ಷ ಆಡಿ ಗುರು. ಈ ತರ ಆಡಿದ್ರೆ ಯಾರು ನಿಮ್ನ ರಿಟೈರ್ಮೆಂಟ್ ಕೊಡಿ ಅಂತ ಕೇಳ್ತಾರೆ. ಸೊ ಡಿ ಕೆ ಅವರು ಐವತ್ತು ಮೂರು ರನ್ ಹೊಡಿತಾರೆ. ಇದರಲ್ಲಿ ಐದು ಫೋರ್ ನಾಲ್ಕು ಸಿಕ್ಸ್. ಆರ್ ಸಿ ಬಿ ಏನಾದ್ರು ಅಲ್ಪ ಸ್ವಲ್ಪನಾದ್ರೂ ಉಳಿಸ್ಕೊಳ್ತೀವಿ ಇವತ್ತಿನ ಮ್ಯಾಚ್ ನಲ್ಲಿ ಮರ್ಯಾದಿನ ಅಂದ್ರೆ ಅದಕ್ಕೆ ಪ್ರಮುಖವಾಗಿ ಕಾರಣ ಆಗಿದ್ದೇನೆ ಡಿ ಕೆ. ಕೊನೆಯಲ್ಲಿ ಅದ್ಭುತವಾಗಿ ಫಿನಿಶಿಂಗ್ ಟಚ್ ನ ಕೊಡ್ತಾರೆ. ಸೊ ಜಸ್ಪ್ರೀತ್ ಬೂಮ್ರಾ ಅವರ ಬೌಲಿಂಗ್ ಬಗ್ಗೆ ಒಂದು ಮಾತಾಡ್ಲೇಬೇಕು ಗುರು. ನಾಲ್ಕು ಓವರ್ನ ಮಾಡ್ಬಿಟ್ಟು ಅವರು ಕೊಟ್ಟಿದ್ದು ಕೇವಲ ಇಪ್ಪತ್ತ ಒಂದು ರನ್, ಐದು ವಿಕೆಟ್ ಬೇರೆ ತಗೊಳ್ತಾರೆ ಗುರು.
ಇಂಥ ರನ್ನಲ್ಲೂ ಕೂಡ ಇಷ್ಟು ಎಕನಾಮಿಕ್ ಬೌಲಿಂಗ್ ಮಾಡೋದಿದೆಯಲ್ಲ, ಚಿಂದಿ ಗುರು ಚಿಂದಿ. ಇನ್ನ ಅವ್ರ ಕಡೆ ಕೇಳೋಂಗೆ ಇಲ್ಲ ಗುರು. ಆಲ್ಮೋಸ್ಟ್ ಅವ್ರ ಕಡೆ ನೋಡೋದಾದ್ರೆ ಒಬ್ಬನೇ ಒಬ್ಬ ಬೌಲರ್ ಅಷ್ಟೇನೆ ಗುರು ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿರೋದು. ಅದೂ ಕೂಡ ಕೊಟೇಜೆ ಅವರು ನಾಲ್ಕು ಓವರ್ಗೆ ನಲವತ್ತ ಎರಡು ರನ್ ಕೊಟ್ಟು ಒಂದು ವಿಕೆಟ್ ನ ತಗೊಂಡಿದ್ದಾರೆ. ಅವ್ರು ಏನ್ ಕಮ್ಮಿ ಇಲ್ಲ ಗುರು. ಅದನ್ ಬಿಟ್ರೆ ಮಧ್ವಾಲ್, ಎಸ್ ಗೋಪಾಲ್ ಇಬ್ರು ಕೂಡ ಒಂದೊಂದು ವಿಕೆಟ್ ನ ತಗೊಂಡು ಆರ್ ಸಿ ಬಿ ನ ಫುಲ್ ಡ್ಯಾಮೇಜ್ ಮಾಡಾಕ್ಬಿಟ್ರು ಅಂತ ಹೇಳ್ಬೋದು. ಸೊ ಇವರ ಬೌಲಿಂಗ್ ಅಟ್ಯಾಕ್ ಇಷ್ಟು ಚೆನ್ನಾಗಿ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಬೌಲಿಂಗ್ ಅಟ್ಯಾಕ್ ಯಾಕೆ ಇಷ್ಟು ವೀಕ್ ಆಗ್ತಾ ಇದೆ? ಬ್ಯಾಟಿಂಗ್ ನಲ್ಲಿ ಆಡಿಸ್ಬಿಟ್ಟು ಬೌಲಿಂಗ್ ನಲ್ಲಿ ಹೊಸ ಇಂಪ್ಯಾಕ್ಟ್ ಪ್ಲೇಯರ್ ನ ಯಾಕೆ ತರ್ತಾ ಇಲ್ಲ ನಮ್ಮ ಆರ್ ಸಿ ಬಿ ಅನ್ನೋದು ಇದುವರೆಗೂ ಕೂಡ ಗೊತ್ತಾಗ್ತಾ ಇಲ್ಲ. ಬಟ್ ಮುಂಬೈ ಇಂಡಿಯನ್ಸ್ ನ ಬ್ಯಾಟಿಂಗ್ ಲೈನ್ ಅಪ್ ನ ನೋಡೋದಾದ್ರೆ ಬಂದವರೆಲ್ಲ ಚಚ್ಬಿಟ್ಟು ಹೋಗಿದ್ದಾರೆ ಗುರು, ನಂದು ಒಂದಿರ್ಲಿ ನಂದು ಒಂದಿರ್ಲಿ ಅಂತ. ಇಶಾನ್ ಕಿಶಾನ್ ಅವರು ಅರವತ್ತ ಒಂಬತ್ತು ರನ್ ಹೊಡಿತಾರೆ, ಮೂವತ್ತ ನಾಲ್ಕು ಬಾಲ್ ಇದ್ರಲ್ಲಿ ಏಳು ಫೋರ್ ಐದು ಸಿಕ್ಸ್ ಗುರು. ಇನ್ನೂರ ಎರಡು ಸ್ಟ್ರೈಕ್ ರೇಟ್. ಏನ್ ಗುರು, ಫಾರ್ಮಲ್ ಇಲ್ಲದೆ ಇರೋರ ಹತ್ರ ಎಲ್ಲ ಸಿಕ್ಸ್ ಫೋರ್ಗಳನ್ನ ಹೊಡೆಸ್ಕೊಂಡು ಸಾಯ್ತಾ ಇದ್ದಾರೆ ನಮ್ಮ R C B. Bowling attack ಮೊದಲು ಕಿತ್ತು ಬಿಸಾಕಿ ಯಾವ್ದಾದ್ರು ಆಡ ಎಕ್ಲಿ ಕೊಟ್ರು ಕೂಡ ಸಖತ್ತಾಗಿ ಬೌಲಿಂಗ್ ಮಾಡ್ತಾರೆ ಗುರು. ಇನ್ನು ರೋಹಿತ್ ಶರ್ಮಾ ಇಪ್ಪತ್ನಾಲ್ಕು ಬಾಲ್ನಲ್ಲಿ ಮೂವತ್ತೆಂಟು, ಮೂರು ಫೋರ್ ಮೂರು ಸಿಕ್ಸ್ ಗುರು. ಇದಕ್ಕಿಂತ ಇನ್ನೇನ್ ಆಟ ಬೇಕು ಗುರು? ಇನ್ನು ಸೂರ್ಯಕುಮಾರ್ ಯಾದವ್ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಒಳಗಡೆ ಬರ್ತಾರೆ. ಹತ್ತೊಂಬತ್ತು ಬಾಲ್ನಲ್ಲಿ ಐವತ್ತ ಎರಡು ರನ್, ಐದು ಫೋರ್ ನಾಲ್ಕು ಸಿಕ್ಸ್. ಸೂರ್ಯಕುಮಾರ್ ಯಾದವ್ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ದೇ ಇದ್ರೆ ಚೆನ್ನಾಗಿರ್ತಂತ ಅನಿಸ್ತದೆ ಗುರು. ಸ್ವಲ್ಪ ಕುಡಿಕೊಂಡವ್ರು ಆಡೋರು ಈಗ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದ್ಬಿಟ್ಟು ಅವ್ರ ಕೆಲಸ ಬೇರೆ ಏನಿರಲ್ಲ ಗುರು, ವಡಿ ಬಡಿ ಹೋಗ್ತಾ ಇರೋ ಅಷ್ಟೇ. ನೀನು ಹಾರ್ದಿಕ್ ಪಾಂಡ್ಯ ಆರು ಬಾಲ್ ನಲ್ಲಿ ಇಪ್ಪತ್ತೊಂದು ರನ್ ಮೂರು ಸಿಕ್ಸ್ ಗುರು, ಒಂದೇ ಒಂದು ಬೌಂಡ್ರಿ ಕೂಡ ಇಲ್ಲ. ಇನ್ನು ತಿಲಕ್ ವರ್ಮಾ ಹತ್ತು ಬಾಲ್ ನಲ್ಲಿ ಹದಿನಾರು ಹದಿನಾರು ರನ್ ಗುರು, ಮೂರು ಫೋರ್. ಏನ್ ಗುರು, ಆರ್ ಸಿ ಬಿ ಕಂಡ್ರೆ ಏನ್ ಎಲ್ಲಾ ಟೀಮ್ಗಳಿಗೂ ಈ ಸೀಸನ್ ಒಲವು ಸ್ಟಾರ್ಟ್ ಆಗಿದೆ. ಯಾಕೆಂದ್ರೆ ಅಷ್ಟು ಬೌಲಿಂಗ್ ಅಟ್ಯಾಕ್ ವೀಕ್ ಆಗಿ ಕಾಣಿಸ್ತಾ ಇದೆ. ರಸೆ ಟೋಪ್ಲೆ ಅವರು ಮೂರು ಓವರ್ ನಲ್ಲಿ ಮೂವತ್ತ ನಾಲ್ಕು ರನ್ ಕೊಡ್ತಾರೆ, ಯಾವುದೇ ವಿಕೆಟ್ ತಗೊಳ್ಳೋದಿಲ್ಲ. ಮೊಹಮ್ಮದ್ ಸಿರಾಜ್ ಮೂವತ್ತ ಏಳು ರನ್ ಮೂರು ಓವರ್ ಮಾಡಿ. ಇನ್ನು ಅಕ್ಷದೀಪ್ ಸಿಂಗ್ ಮೂರು ಓವರ್ಗೆ ಐವತ್ತ ಐದು ರನ್ ಗುರು, ಮೂರು ಪಾಯಿಂಟ್ ಮೂರು ಓವರ್ ಮಾಡಿದ್ರಲ್ಲಿ ಒಂದು ವಿಕೆಟ್ ನ ತಗೊಂಡ್ರು ಕೂಡ ಯಪ್ಪ. ಮ್ಯಾಕ್ಸ್ವೆಲ್ ಅವರು ಒಂದು ಓವರ್ಗೆ ಹದಿನೇಳು ರನ್ ಉಚ್ಕೊಂಡ್ಕೊಂಡಿದ್ದಾರೆ ಗುರು. ಇನ್ನು ವೈಶಾಖ್ ವಿಜಯ್ ಕುಮಾರ್ ಮೂರು ಓವರ್ಗೆ ಮೂವತ್ತ ಎರಡು ರನ್ ಕೊಟ್ಬಿಟ್ಟು ಒಂದು ವಿಕೆಟ್ ನ ತಗೊಂಡಿದ್ದಾರೆ ಗುರು. ಸೊ ಇದು ಬೆಟರ್ ಪರ್ಫಾರ್ಮೆನ್ಸ್. ಈ ಪಿಚ್ ನಲ್ಲಿ ಓವರ್ಗೆ ಹತ್ತು ರನ್ ಕೊಟ್ರು ಕೂಡ ಏನ್ ತೊಂದರೆ ಇಲ್ಲ ಗುರು, ಬಟ್ ವಿಕೆಟ್ ನ ತಗೋಬೇಕು, ಅದು ಮೈನ್ ಆಗುತ್ತೆ. ಇನ್ನು will Jacks ಎರಡು ಓವರ್ಗೆ ಇಪ್ಪತ್ನಾಲ್ಕು ರನ್ ಮಾಡಿ ಇದು ಒಂದು ವಿಕೆಟ್ ತಗೊಂಡಿದ್ದಾರೆ. ಸೊ ಬ್ಯಾಟಿಂಗ್ ನಲ್ಲಿ ಆಗ್ಲಿಲ್ಲ ಖಂಡಿತ, ಬೌಲಿಂಗ್ ನಲ್ಲಿ ಇಂಪ್ಯಾಕ್ಟ್ ಮಾಡಿದ್ದಾರೆ ಇವರು. ಖಂಡಿತ ನೆಕ್ಸ್ಟ್ ಮ್ಯಾಚ್ ನಲ್ಲಿ ಹೊಡಿತಾರೆ, ಇವ್ರ ಮೇಲೆ ನಂಬಿಕೆ ಇಡ್ಬೋದು. ಬಟ್ ಬೌಲಿಂಗ್ ಅಟ್ಯಾಕ್ ಯಾಕೋ ಸಾಕಷ್ಟು ವೀಕ್ ಆಗಿ ಕಾಣಿಸ್ತಿದೆ. ಸೊ ನಿಮ್ಗೆ ಅನ್ಸುತ್ತೆ ಆರ್ ಸಿ ಬಿ ಸೋಲಿಗೆ ಪ್ರಮುಖವಾದ ಕಾರಣ ಏನು? ಕಮೆಂಟ್ಸ್ ನಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಕಾಯ್ತೀರಿ. ಅಲ್ಲಿವರೆಗೂ tata, bye bye, see you.